ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to RP Info 99 YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಇಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ 6ನೇ ತರಗತಿ ಭಾಗ 1ರಲ್ಲಿ ಬರುವ ಭೂಗೋಳಶಾಸ್ತ್ರದ 11ನೇ ಅಧ್ಯಾಯ ಭೂಮಿಯ ಸ್ವರೂಪ ಎಂಬ ಪಾಠದ ಕುರಿತು ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಭೂಮಿಯ ಸ್ವರೂಪ ಏನಪ್ಪ ಈ ಭೂಮಿಯ ಸ್ವರೂಪ ಎಂದರೆ, ಭೂಮಿ ಅನೇಕ ಕಡೆ ಒಂದೇ ರೀತಿಯಾದಂತಹ ಲಕ್ಷಣಗಳಿಂದ ಕೂಡಿಲ್ಲ. ಕೆಲವು ಕಡೆ ಅತಿಯಾದ ಬೆಟ್ಟಗಳನ್ನು, ಕೆಲವು ಕಡೆ ತಗ್ಗು ಮೈದಾನಗಳನ್ನು, ಕೆಲವು ಕಡೆ ಜಲಪಾತಗಳು ಮತ್ತು ಹಿಮಾಲಯಗಳು, ಈ ರೀತಿಯಾದಂಥ ರಚನೆಗಳನ್ನು ಹೊಂದಿರೋದ್ರಿಂದ ಇದಕ್ಕೆ ಒಟ್ಟಾರೆಯಾಗಿ ನಾವು ಸ್ವರೂಪ ಅಂತೇಳಿ ಕರಿತೀವಿ. ಆದ್ದರಿಂದ ಈ ಭೂಮಿಯ ಸ್ವರೂಪ ಎಂಬ ಪಾಠದಲ್ಲಿ ಭೂಮಿಯ ವಿವಿಧ ಭಾಗಗಳು, ಅದರ ವಿಧಗಳು ಯಾವ ರೀತಿ ಇದೆ ಎಂಬುದನ್ನು ಕುರಿತು ನಾವು ಒಟ್ಟಾರೆಯಾಗಿ ತಿಳಿದುಕೊಳ್ಳುತ್ತೇವೆ. ಈಗ ಮೊದಲನೇದಾಗಿ ಭೂಮಿಯ ಸ್ವರೂಪದ ವಿಧಗಳು. ಭೂ ಸ್ವರೂಪಗಳನ್ನು ಪ್ರಮುಖವಾಗಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಒಂದು ಪರ್ವತಗಳು, ಎರಡನೇದು ಪ್ರಸ್ಥಭೂಮಿ, ಮೂರು ಮೈದಾನಗಳು. ಅದರಲ್ಲಿ ಪರ್ವತಗಳು ಸಮುದ್ರ ಮಟ್ಟದಿಂದ 1000 ಮೀಟರ್ಗಳಿಗೂ ಎತ್ತರವಾದ ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ನಾವೇನಂತ ಕರಿತೀವಿ? ಶಿಖರಗಳು ಅಂತೇಳಿ ಕರಿತೀವಿ. ಬೆಟ್ಟಗಳು ಸಾಮಾನ್ಯವಾಗಿ 600 ಮೀಟರ್ ಎತ್ತರವಾಗಿರುತ್ತವೆ. ಆದರೆ ಶಿಖರಗಳು 1000 ಮೀಟರ್ಗಿಂತಲೂ ಹೆಚ್ಚಾಗಿರುತ್ತವೆ. ಶಿಖರಗಳುಳ್ಳ ಅಥವಾ ಇಲ್ಲದ ಪರ್ವತಗಳ ಸಾಲನ್ನು ಪರ್ವತ ಸರಣಿ ಅಂತೇಳಿ ನಾವು ಕರಿತೀವಿ. ಉದಾಹರಣೆ ಹಿಮಾಲಯ ಏಷ್ಯಾದಲ್ಲಿ ಕಂಡುಬರ್ತಕ್ಕಂಥದ್ದು, ಆಲ್ಪ್ಸ್ ಯುರೋಪ್ ಖಂಡದಲ್ಲಿ, ಆ್ಯಂಡೀಸ್ ದಕ್ಷಿಣ ಅಮೇರಿಕಾ, ರಾಕಿ ಉತ್ತರ ಅಮೇರಿಕಾ ಇತ್ಯಾದಿ ಪರ್ವತ ಸರಣಿಗಳು ಪ್ರಮುಖವಾಗಿ ಪರ್ವತಗಳಿಗೆ ಉದಾಹರಣೆಯಾಗಿದೆ. ಪರ್ವತದ ವಿಧಗಳು. ಪರ್ವತಗಳು ಸಾಮಾನ್ಯವಾಗಿ ಶಿಲಾಸ್ತರಗಳ ಮಡಿಕೆ ಮತ್ತು ಜ್ವಾಲಾಮುಖಿಗಳಂತಹ ಆಂತರಿಕ ಶಕ್ತಿಗಳಿಂದ ನಿರ್ಮಾಣವಾಗುತ್ತವೆ. ಅವು ಸಾಮಾನ್ಯವಾಗಿ ಕಠಿಣ ಶಿಲೆಗಳಿಂದ ರಚಿತವಾದವು. ಪರ್ವತಗಳು ಪುರಾತನ ಅಥವಾ ಇತ್ತೀಚೆಗೆ ನಿರ್ಮಾಣಗೊಂಡವುಗಳಾಗಿವೆ. ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತಗಳು ಇತ್ತೀಚಿನ ಪರ್ವತಗಳಾಗಿವೆ. ಆದರೆ ಅಪಲೇಷಿಯನ್ ಉತ್ತರ ಅಮೆರಿಕ ಮತ್ತು ಅರಾವಳಿ ಭಾರತ ಸರಣಿಗಳು ಪುರಾತನ ಕಾಲದ ಪರ್ವತಗಳಾಗಿವೆ. ಅತ್ಯಂತ ಎತ್ತರವುಳ್ಳ ಪರ್ವತಗಳ ಅತಿ ಎತ್ತರದ ಭಾಗಗಳು ಹಿಮದಿಂದ ಆವೃತವಾಗಿವೆ. ಪರ್ವತಗಳ ವಿಧಗಳು. ಮೊದಲನೆಯದು ಮಡಿಕೆ ಪರ್ವತಗಳು. ಇವು ಶಿಲಾಸ್ತರಗಳು ಮುದುಡಿಕೊಳ್ಳುವುದರಿಂದ ನಿರ್ಮಾಣವಾಗುತ್ತವೆ. ಅತಿ ಎತ್ತರವುಳ್ಳ ಪರ್ವತಗಳು ಉದಾಹರಣೆ ಹಿಮಾಲಯ ಮತ್ತು ಆಲ್ಪ್ಸ್ ಪರ್ವತಗಳಾಗಿವೆ. ಖಂಡ ಪರ್ವತಗಳು ಎರಡು ಸಮಾನಾಂತರ ಶಿಲಾಸ್ತರ ಭಂಗಗಳ ನಡುವಿನ ಭಾಗವು ಮೇಲಕ್ಕೆತ್ತಲ್ಪಡುವುದರಿಂದ ನಿರ್ಮಾಣವಾಗುತ್ತವೆ. ಇವಕ್ಕೆ ಖಂಡ ಪರ್ವತಗಳಂತೇಳಿ ಕರಿತೀವಿ. ಅವುಗಳು ಅತಿ ಎತ್ತರವಾಗಿರುವುದಿಲ್ಲ. ಉದಾಹರಣೆ ಸಿಯೆರಾ ನಿವೇಡಾ ಉತ್ತರ ಅಮೆರಿಕದಲ್ಲಿ ಕಂಡುಬರ್ತಕ್ಕಂಥದ್ದು ಮತ್ತು ವಾಸ್ಟೇಸ್ ಎಂಬತಕ್ಕಂಥದ್ದು. ಈ ರೀತಿಯ ಪ್ರಮುಖ ಖಂಡ ಪರ್ವತಗಳಾಗಿವೆ. ಜ್ವಾಲಾಮುಖ ಜನಿತ ಪರ್ವತಗಳು. ಇವು ಜ್ವಾಲಾಮುಖಿ ಸ್ಫೋಟಿತ ವಸ್ತುಗಳು ರಾಶಿಗೊಂಡು ನಿರ್ಮಾಣವಾಗುತ್ತವೆ. ಅವುಗಳ ತಳ ವಿಸ್ತಾರವಾಗಿದ್ದು ಎತ್ತರವಾದ ಶಂಖಾಕೃತಿಯ ಶಿಖರಗಳನ್ನೊಳಗೊಂಡಿದೆ. ಉದಾಹರಣೆ ಜಪಾನಿನ ಫೂಜಿಯಾಮ್ ಮತ್ತು ಆಫ್ರಿಕಾದ ಕಿಲಿಮಂಜಾರೋ ಇವು ಪ್ರಮುಖವಾಗಿ ಜ್ವಾಲಾಮುಖಿಗಳಿಂದ ನಿರ್ಮಾಣವಾದಂಥ ಪ್ರಮುಖ ಪರ್ವತಗಳಾಗಿವೆ. ಇದರಲ್ಲಿ ಪ್ರಮುಖವಾಗಿ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಜಪಾನಿನ ಫ್ಯೂಜಿಯಂ ಮತ್ತು ಅಮೆರಿಕದ ಕಿಲಿಮಂಜಾರೋ ಇವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳಷ್ಟು ಸಲ ಕೇಳಿದಂತಹ ಪ್ರಶ್ನೆಗಳಾಗಿವೆ. ಪರ್ವತಗಳ ಪ್ರಾಮುಖ್ಯತೆ: ಎರಡು ದೇಶಗಳ ನಡುವಿನ ಸ್ವಾಭಾವಿಕ ಗಡಿಗಳಾಗಿ ನಿರ್ಮಾಣಗೊಂಡಿವೆ. ಪರ್ವತಗಳು ನೈಸರ್ಗಿಕ ಸಂಪನ್ಮೂಲಗಳ ಉಗ್ರಾಣಗಳಾಗಿವೆ. ಜಲವಿದ್ಯುತ್ ಶಕ್ತಿ ತಯಾರಿಕೆಗೆ ನೀರನ್ನು ಪೂರೈಸುತ್ತವೆ. ನದಿಗಳ ಉಗಮ ಸ್ಥಾನಗಳಾಗಿ ಮಾರ್ಪಾಡುಗೊಂಡಿವೆ. ವಾಯುಗುಣದ ಮೇಲೆ ಉತ್ತಮ ಪರಿಣಾಮ ಬೀರುತ್ತವೆ. ರಮಣೀಯವಾದ ದೃಶ್ಯಗಳನ್ನು ಹೊಂದಿದ್ದು ಅವು ಪ್ರವಾಸಿ ತಾಣಗಳಾಗಿ ಮಾರ್ಪಾಡುಗೊಂಡಿವೆ. ಇಲ್ಲಿ ಪ್ರಮುಖವಾಗಿ ನಡುತೋಪು ಬೆಳೆ ಅಥವಾ ಪ್ಲಾಂಟೇಷನ್ಗಳಿಗೆ ಪೂರಕವಾಗಿವೆ. ಪರ್ವತಗಳಲ್ಲಿ ನಾವು ನೋಡ್ತಾ ಬರ್ತಕ್ಕಂಥದ್ದು ಕಾಫಿ ಬೆಳೆಯನ್ನು ನಾವು ಪರ್ವತಗಳ ಇಳಿಜಾರಿನಲ್ಲೇ ಬೆಳೀತಕ್ಕಂಥದ್ದಾಗಿದೆ. ಆದ್ದರಿಂದ ಈ ಒಂದು ಪರ್ವತಗಳು ನಡುತೋಪು ಬೆಳೆಗೆ ಪ್ರಮುಖ ಪ್ಲಾಂಟೇಷನ್ ಬೆಳೆಗಳಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಬಲ್ಲವಾಗಿವೆ. ಎರಡನೆಯದು ಪ್ರಸ್ಥಭೂಮಿಗಳು. ಅವು ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿವೆ. ಇವುಗಳನ್ನು ಪೀಠಭೂಮಿಗಳೆಂದು ಕೂಡ ಕರೆಯುತ್ತೇವೆ. ಸಾಮಾನ್ಯವಾಗಿ ಪ್ರಸ್ಥಭೂಮಿಗಳು ಸುತ್ತಲಿನ ಪ್ರದೇಶಗಳಿಗಿಂತ ಒಮ್ಮೆಲೆ ಎತ್ತರವಾಗಿದ್ದು ಸಣ್ಣ ಪ್ರಮಾಣದ ಏರಿಳಿತಗಳನ್ನು ಹೊಂದಿರುತ್ತವೆ. ಕೆಲವು ಪ್ರಸ್ಥಭೂಮಿಗಳು ವಿಶಾಲವಾಗಿವೆ. ನಮ್ಮ ಭಾರತದ ದಕ್ಕನ್ ಪ್ರಸ್ಥಭೂಮಿಯು ಅದಕ್ಕೊಂದು ಪ್ರಮುಖ ಉದಾಹರಣೆಯಾಗಿದೆ. ಇನ್ನು ಕೆಲವು ಪ್ರಸ್ಥಭೂಮಿಗಳು ಸಮುದ್ರ ಮಟ್ಟದಿಂದ ಅತಿ ಎತ್ತರದಲ್ಲಿರುತ್ತವೆ. ಉದಾಹರಣೆ ಟಿಬೆಟಿಯನ್ ಪ್ರಸ್ಥಭೂಮಿ. ಇದು ಜಗತ್ತಿನಲ್ಲಿ ಅತಿ ಎತ್ತರದಲ್ಲಿರುವ ಪ್ರಸ್ಥಭೂಮಿಯಾಗಿದ್ದು ಇದನ್ನು ಪ್ರಪಂಚದ ಮೇಲ್ಛಾವಣಿ ಎಂದೇಳಿ ನಾವು ಕರಿತೀವಿ. ನೆನ್ಪಿಟ್ಕೊಳ್ಬೇಕು, ಪ್ರಪಂಚದ ಮೇಲ್ಛಾವಣಿ ಎಂದು ಯಾವುದನ್ನು ಕರಿತೀವಿ ಅಂದಾಗ ಟಿಬೆಟಿಯನ್ ಪ್ರಸ್ಥಭೂಮಿ ಅಂತೇಳಿ ನಾವು ನೆನ್ಪಿಟ್ಕೊಳ್ಬೇಕಾಗ್ತಕ್ಕಂಥದ್ದು. ಕೆಲವು ಪ್ರಸ್ಥಭೂಮಿಗಳು ತಗ್ಗು ಭಾಗದಲ್ಲಿವೆ. ಇವೆ ಪ್ರಸ್ಥಭೂಮಿಗಳು ಕಠಿಣ ಶಿಲೆಗಳಿಂದ ಕೂಡಿವೆ. ಅಂತಹ ಶಿಲೆಗಳು ಸಮೃದ್ಧ ಖನಿಜಗಳಿಂದ ಕೂಡಿವೆ. ಕರ್ನಾಟಕದ ನೈಋತ್ಯ ಭಾಗವೊಂದು ಪ್ರಸ್ಥಭೂಮಿಯಾಗಿ ಮಾರ್ಪಾಡುಗೊಂಡಿರುವುದು ನಮಗೆ ಕಂಡುಬರತಕ್ಕಂಥದ್ದಾಗಿದೆ. ಪ್ರಸ್ಥಭೂಮಿಯ ವಿಧಗಳು: ಅಂತರ್ ಪರ್ವತ ಪ್ರಸ್ಥಭೂಮಿ, ಪರ್ವತಪಾದ ಪ್ರಸ್ಥಭೂಮಿ, ಖಂಡಾಂತರ ಪ್ರಸ್ಥಭೂಮಿಗಳು. ಅಂತರ್ ಪರ್ವತ ಪ್ರಸ್ಥಭೂಮಿಗಳು ಸುತ್ತಲೂ ಪರ್ವತ ಸರಣಿಗಳಿಂದ ಸುತ್ತುವರೆದಿರುತ್ತವೆ. ಉದಾಹರಣೆ ಟಿಬೆಟಿಯನ್ ಪ್ರಸ್ಥಭೂಮಿ ಏಷ್ಯಾದಲ್ಲಿ ಕಂಡುಬರತಕ್ಕಂಥದ್ದು, ಬೋಲಿವಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರತಕ್ಕಂಥದ್ದಾಗಿದೆ. ಎರಡನೇದು ಪರ್ವತಪಾದ ಪ್ರಸ್ಥಭೂಮಿಗಳು. ಒಂದೇ ಕಡೆ ಪರ್ವತಗಳಿಂದಲೂ ಮತ್ತು ಇನ್ನೊಂದು ಕಡೆ ಮೈದಾನ ಅಥವಾ ಸಾಗರಗಳಿಂದ ಸುತ್ತುವರೆದಿರುತ್ತವೆ. ಉದಾಹರಣೆ ಪಟಗೋನಿಯಾ ಪ್ರಸ್ಥಭೂಮಿ ದಕ್ಷಿಣ ಅಮೆರಿಕದಲ್ಲಿ ಕಂಡುಬರತಕ್ಕಂಥದ್ದು. ಖಂಡಾಂತರ ಪ್ರಸ್ಥಭೂಮಿ ಖಂಡಾಂತರ ಭಾಗ ಮೇಲಕ್ಕೆತ್ತುವಿಕೆ ಅಥವಾ ಶಿಲಾಪಾಕದ ಹರಡುವಿಕೆಯಿಂದ ನಿರ್ಮಾಣವಾಗಿರುತ್ತವೆ. ಉದಾಹರಣೆ ವಾಯುವ್ಯ ದಕ್ಕನ್ ಪ್ರಸ್ಥಭೂಮಿ ಭಾರತದಲ್ಲಿ ಕಂಡುಬರತಕ್ಕಂಥದ್ದಾಗಿದೆ. ಇವು ಪ್ರಮುಖವಾಗಿ ಪಟಗೋನಿಯಾ ಪ್ರಸ್ಥಭೂಮಿ, ಆಮೇಲೆ ನಂತರ ಇದು ಬೋಲಿವಿಯಾ ಪ್ರಸ್ಥಭೂಮಿ, ಟಿಬೆಟಿಯನ್ ಪ್ರಸ್ಥಭೂಮಿ, ಈ ರೀತಿಯಾದಂತಹ ಹೆಸರುಗಳನ್ನು ನಾವು ಪರೀಕ್ಷಾ ದೃಷ್ಟಿಯಿಂದ ನಾವು ನೆನಪಿನಲ್ಲಿಟ್ಟುಕೊಳ್ಳೋದು ಸೂಕ್ತವಾಗಿರತಕ್ಕಂಥದ್ದು. ಪ್ರಸ್ಥಭೂಮಿಗಳ ಪ್ರಾಮುಖ್ಯತೆ: ಖನಿಜ ಸಂಪತ್ತಿನ ಉಗ್ರಾಣವಾಗಿವೆ. ಜಲವಿದ್ಯುತ್ ಶಕ್ತಿಗೆ ಉತ್ಪಾದನೆಗೆ ಪ್ರಮುಖವಾಗಿದೆ. ಫಲವತ್ತಾದ ಮಣ್ಣು ಹೊಂದಿದ್ದು ಕೃಷಿಗೆ ಪೂರಕವಾಗಿದೆ. ಪ್ರಾಣಿಗಳನ್ನು ಸಾಕಲು ಉಪಯುಕ್ತವಾಗಿದೆ. ಮೂರನೇದು ಮೈದಾನಗಳು. ವಿಶಾಲವಾದ ಸಮತಟ್ಟಾದ ಅಥವಾ ಸ್ವಲ್ಪ ಏರಿಳಿತಗಳುಳ್ಳ ತಗ್ಗಾದ ಭಾಗವನ್ನು ಮೈದಾನಗಳೆಂದು ಕರೆಯುವರು. ಮೈದಾನಗಳು ನದಿಗಳು ಸವೆಸಿ ಸಾಗಿಸಿ ತಂದ ರೇವೆ, ಮಡ್ಡಿ ಮತ್ತು ಮರಳಿನಂತಹ ವಸ್ತುಗಳ ಸಂಚಯನದಿಂದ ನಿರ್ಮಾಣವಾಗಿರುತ್ತವೆ. ಮತ್ತು ಕೆಲವು ಮೈದಾನಗಳು ಹಿಮನದಿ, ಮಾರುತ ಹಾಗೂ ಅಲೆಗಳ ಕಾರ್ಯಗಳಿಂದ ರಚನೆಯಾಗಿವೆ. ಉದಾಹರಣೆ ಗಂಗಾ ನದಿ ಬಯಲು ಮತ್ತು ಅದರ ಮುಖಜ ಭೂಮಿಗಳು ಇಲ್ಲಿ ಪ್ರಮುಖವಾಗಿ ಭಾರತದಲ್ಲಿ ಮೈದಾನಗಳಾಗಿ ಕಂಡುಬರ್ತಕ್ಕಂಥದ್ದಾಗಿದೆ. ಮೈದಾನಗಳ ವಿಧಗಳು. ರಚನಾತ್ಮಕ ಮೈದಾನಗಳು ಸಮುದ್ರದ ತಳಭಾಗವು ಮೇಲಕ್ಕೆತ್ತಲ್ಪಡುವುದರಿಂದಲೋ ಅಥವಾ ಯಾವುದಾದರೊಂದು ಭಾಗವು ತಗ್ಗಾಗುವುದರಿಂದಲೋ ನಿರ್ಮಾಣವಾಗುತ್ತವೆ. ಇದಕ್ಕೆ ರಚನಾತ್ಮಕ ಮೈದಾನಗಳಂತೇಳಿ ಕರಿತೇವೆ. ಉದಾಹರಣೆ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಕಂಡುಬರ್ತಕ್ಕಂಥ ಅಗೋಯಾದ ಮೈದಾನವು ಪ್ರಮುಖವಾಗಿದೆ. ಸವೆತದಿಂದ ಉಂಟಾಗುವ ಮೈದಾನಗಳು. ಇವು ಪರ್ವತ ಮತ್ತು ಪ್ರಸ್ಥಭೂಮಿಗಳು ಒಂದಕ್ಕೊಂದು ಸವೆತಕ್ಕೊಳಗಾಗಿ ತಗ್ಗು ಮೈದಾನಗಳಾಗುವುದರಿಂದ ನಿರ್ಮಾಣವಾಗುತ್ತವೆ. ಉದಾಹರಣೆ ಸೈಬೀರಿಯಾದ ಪಶ್ಚಿಮ ಭಾಗ. ಸಂಚಯನದಿಂದ ಉಂಟಾಗುವ ಮೈದಾನಗಳು. ನದಿ, ಹಿಮನದಿ, ಮಾರುತ ಮೊದಲಾದ ನೈಸರ್ಗಿಕ ಕರ್ತೃಗಳು ಹೊತ್ತು ತಂದ ಮೆಕ್ಕಲು ಮತ್ತು ಮಡ್ಡಿಗಳ ಸಂಚಯನದಿಂದ ನಿರ್ಮಾಣವಾದಂತಹ ಮೈದಾನಗಳಿಗೆ ಸಂಚಯನದಿಂದಾದ ಮೈದಾನಗಳೆಂದೇಳಿ ನಾವು ಕರಿತೀವಿ. ಉದಾಹರಣೆ ಸಿಂಧೂ ಗಂಗಾ ನದಿಯ ಬಯಲು ಭಾರತದಲ್ಲಿ ಪ್ರಮುಖವಾಗಿದೆ. ಮೈದಾನಗಳ ಪ್ರಾಮುಖ್ಯತೆ: ಫಲವತ್ತಾದ ಮಣ್ಣು ಮತ್ತು ಸಮತಟ್ಟಾದ ಭೂಮಿಯನ್ನು ಹೊಂದಿದೆ. ಕೃಷಿ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿಗೆ ಉಪಯುಕ್ತವಾಗಿವೆ. ಸಾರಿಗೆ ಸಂಪರ್ಕದ ಬೆಳವಣಿಗೆಗಳಿಗೆ ಪ್ರೋತ್ಸಾಹದಾಯಕವಾಗಿದೆ. ನಾಗರಿಕತೆಯ ಕೇಂದ್ರಗಳ ನಾಡು ಮರುಭೂಮಿಗಳು ಈ ಪ್ರಮುಖವಾಗಿ ಇವುಗಳ ಮಾರ್ಪಾಡಿಗೆ ಪೂರಕವಾಗಿದೆ. ಪಟ್ಟಣ ಮತ್ತು ನಗರಗಳ ಬೆಳವಣಿಗೆಗೆ ಕೂಡ ನೆರವಾಗುತ್ತವೆ. ಮರುಭೂಮಿಗಳು ನಾಲ್ಕನೇ ಒಂದು ಘಟಕಾಂಶ ಮರುಭೂಮಿಗಳು. ಮೇಲ್ಮೇಲ್ ಲಕ್ಷಣಗಳಿಂದಾಗಿ ಪರ್ವತ, ಪ್ರಸ್ಥಭೂಮಿ, ಮೈದಾನಗಳ ಪರಸ್ಪರ ಭಿನ್ನವಾಗಿ ವಾಯುಗುಣದ ಪರಿಣಾಮದಿಂದಾಗಿ ಮರುಭೂಮಿಗಳು ನಿರ್ಮಾಣವಾಗಿವೆ. ಅವು ಹಗಲಿನ ವೇಳೆಯಲ್ಲಿ ಅತಿ ಶಾಖದಿಂದ ಮತ್ತು ರಾತ್ರಿಯ ವೇಳೆಯಲ್ಲಿ ಶೀತವಾಗಿರುತ್ತವೆ. ಇದೇನಪ್ಪ ಕನಿಷ್ಠ ಪ್ರಮಾಣದ ಮಳೆಯನ್ನು ಪಡೆಯುತ್ತವೆ ಹಾಗೂ ಅವು ಪ್ರಮುಖವಾಗಿ ಶುಷ್ಕವಾಗಿರುತ್ತವೆ. ಆದುದರಿಂದ ಮರುಭೂಮಿ ಒಂದು ವಿಸ್ತಾರವಾದ ಶುಷ್ಕ ಪ್ರದೇಶ. ಭೂ ಮೇಲ್ಮೈಯಲ್ಲಿ ಐದನೇ ಒಂದು ಭಾಗವು ಮರುಭೂಮಿಗಳಿಂದ ಆವೃತವಾಗಿದೆ. ಅಂಟಾರ್ಟಿಕ್ ಮತ್ತು ಯುರೋಪ್ ಖಂಡಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಖಂಡಗಳಲ್ಲಿ ಮರುಭೂಮಿಗಳು ಕಂಡುಬರುತ್ತವೆ. ಸಹಾರಾ ಪ್ರಪಂಚದಲ್ಲಿ ವಿಶಾಲವಾದ ಮರುಭೂಮಿಯಾಗಿದೆ. ಕೆಲವು ಮರುಭೂಮಿಗಳ ನಡುವೆ ಓಯಸಿಸ್ಗಳಿವೆ. ನಿಮಗೆ ಓಯಸಿಸ್ ಎಂದರೇನು ಎನ್ನುವ ಒಂದು ಡೌಟ್ ಬರ್ಬೋದು. ಒಯಾಸಿಸ್ ಅಂದರೆ ಮರುಭೂಮಿಯ ಯಾವ ಭಾಗದಲ್ಲಿ ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದೋ ಅದಕ್ಕೆ ನಾವು ಒಯಾಸಿಸ್ ಅಂತೇಳಿ ಕರಿತೀವಿ. ಗೊತ್ತಾಯ್ತಾ? ಒಯಾಸಿಸ್ ಅಂತಂದರೆ ಒಂದು ಮರುಭೂಮಿ ಪ್ರದೇಶದಲ್ಲಿ ಯಾವುದೋ ಒಂದು ಭಾಗದಲ್ಲಿ ನೀರು ಅಂತರ್ಜಲ ಚಿಲುಮೆ ರೂಪದಲ್ಲಿ ಹೊರಬರ್ತಿರ್ತದೆ. ಅದಕ್ಕೆ ನಾವೇನಂತ ಕರಿತೀವಿ? ಒಯಾಸಿಸ್ ಅಂತೇಳಿ ಕರಿತೀವಿ. ನೀವು ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಒಯಾಸಿಸ್ ಅಂದರೆ ಯಾವುದೇ ಗಿಡ ಪ್ರಾಣಿ ಹೆಸರಲ್ಲ. ಒಯಾಸಿಸ್ ಅಂದರೆ ಒಂದು ಅಂತರ್ಜಲ ಹೊರಬರ್ತಕ್ಕಂಥದ್ದಾಗಿದೆ, ಅದು ಮರುಭೂಮಿಯಲ್ಲಿ. ಮರುಭೂಮಿಯ ಪ್ರಾಮುಖ್ಯತೆ. ಅಲೆಮಾರಿಗಳು ತಮ್ಮ ಜಾನುವಾರುಗಳೊಂದಿಗೆ ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುವವರು. ಇದು ಅವರಿಗೆ ನೆರವಾಗುತ್ತದೆ. ಮರುಭೂಮಿಯ ಮಣ್ಣು ಅಷ್ಟೊಂದು ಫಲವತ್ತಾಗಿರುವುದಿಲ್ಲ. ನೀರು ದೊರೆಯುವ ಕಡೆ ಬೆಳೆಗಳನ್ನು ಬೆಳೆಯಬಹುದು. ಉದಾಹರಣೆ ಈಜಿಪ್ಟ್, ನೈಲ್ ನದಿಗಳಲ್ಲಿ, ನದಿ ಕಣಿವೆಗಳಲ್ಲಿ ಇದು ಒಂದು ರೀತಿಯ ಬೆಳೆಯನ್ನು ಬೆಳೆಯಲು ಕೂಡ ಪೂರಕವಾಗಿದೆ. ಕೆಲವು ಮರುಭೂಮಿಗಳು ಸಮೃದ್ಧ ಖನಿಜ ಸಂಪತ್ತನ್ನು ಹೊಂದಿವೆ. ಉದಾಹರಣೆ ಸೌದಿ ಅರೇಬಿಯಾ, ಕುವೈತ್ನಲ್ಲಿ ಪೆಟ್ರೋಲಿಯಂ ಇತ್ಯಾದಿ ಪೆಟ್ರೋಲಿಯಂ ಖನಿಜಾಂಶವನ್ನು ಹೊರತೆಗೆಯಲಾಗುತ್ತದೆ. ಐದನೇ ಪಾಯಿಂಟು ದ್ವೀಪಗಳು. ದ್ವೀಪ ಎಂದರೆ ಸಾಗರ, ಸಮುದ್ರ, ಸರೋವರ ಅಥವಾ ನದಿಗಳಲ್ಲಿ ಸುತ್ತಲೂ ನೀರಿನಿಂದ ಆವರಿಸಿ ಚಿಕ್ಕದಾದ ಭೂಭಾಗಕ್ಕೆ ನಾವೇನಂತ ಕರಿತೀವಿ? ದ್ವೀಪಗಳಂತೇಳಿ ಕರಿತೀವಿ. ಭೌಗೋಳಿಕ ದೃಷ್ಟಿಯಲ್ಲಿ ದ್ವೀಪಗಳನ್ನು ಗುಂಪನ್ನು ದ್ವೀಪೋಸ್ತಮ ಅಥವಾ ದ್ವೀಪ ಸಮೂಹ ಎನ್ನುವರು. ಉದಾಹರಣೆ ಟಿಯರ್ ಡೆಲ್ ಫ್ಯೂಗೋ, ಇಂಡೋನೇಷ್ಯಾ ಈ ರೀತಿಯಾದ ಪ್ರದೇಶಗಳಲ್ಲಿ ಈ ದ್ವೀಪ ಸಮೂಹ ದ್ವೀಪೋಸ್ತಮ ಎಂಬಂಥ ಒಂದು ದ್ವೀಪಗಳ ಗುಂಪನ್ನು ನಾವು ಕಾಣ್ಬೋದಾಗ್ತಕ್ಕಂಥದ್ದಾಗಿದೆ. ದ್ವೀಪಗಳ ವಿಧಗಳು: ಖಂಡಾಂತರ ದ್ವೀಪಗಳು, ಸಾಗರಿಕ ದ್ವೀಪಗಳು. ಖಂಡಾಂತರ ದ್ವೀಪಗಳು ಖಂಡದ ಪ್ರಧಾನ ಭೂಭಾಗದಿಂದ ಪ್ರತ್ಯೇಕಗೊಂಡು ನಿರ್ಮಾಣಗೊಂಡ ದ್ವೀಪಗಳಿಗೆ ಖಂಡಾಂತರ ದ್ವೀಪಗಳಂತೇಳಿ ನಾವು ಕರಿತೀವಿ. ಉದಾಹರಣೆ ಗ್ರೀನ್ಲ್ಯಾಂಡ್, ಐಸ್ಲ್ಯಾಂಡ್ ಇತ್ಯಾದಿಗಳು ಖಂಡಾಂತರ ದ್ವೀಪಗಳಿಗೆ ಉದಾಹರಣೆಯಾಗಿದೆ. ಸಾಗರ ದ್ವೀಪಗಳು ಬಹುಮುಖ್ಯವಾಗಿ ಜ್ವಾಲಾಮುಖಿ ವಸ್ತುಗಳ ಸಂಚಯನದಿಂದ ಸಾಗರಗಳ ಮಧ್ಯದಲ್ಲಿ ನಿರ್ಮಾಣಗೊಂಡಂತಹ ದ್ವೀಪಗಳಿಗೆ ಸಾಗರ ದ್ವೀಪಗಳಂತೇಳಿ ಕರಿತೀವಿ. ಹೀಗಾಗಿ ಇವುಗಳನ್ನು ಜ್ವಾಲಾಮುಖಿ ದ್ವೀಪಗಳಂತ ಸಹ ನಾವು ಕರೆಯುವುದುಂಟು. ಉದಾಹರಣೆ ಸುಮಾತ್ರ ಇಂಡೋನೇಷ್ಯಾದಲ್ಲಿ ಕಂಡುಬರ್ತಕ್ಕಂಥದ್ದು. ಹವಳದ ಹುಳಗಳಿಂದ ಕಟ್ಟಲ್ಪಟ್ಟ ದಿಣ್ಣೆಗಳನ್ನು ಹವಳದ ದ್ವೀಪಗಳೆಂದು ಕೂಡ ಕರಿತೀವಿ. ಉದಾಹರಣೆ ಭಾರತದಲ್ಲಿರ್ತಕ್ಕಂಥ ದ್ವೀಪಗಳು ಅಂಡಮಾನ್ ಮತ್ತು ನಿಕೋಬಾರ್ ಹಾಗೂ ಲಕ್ಷದ್ವೀಪಗಳು ಭಾರತದ ಪ್ರಮುಖ ದ್ವೀಪಗಳಾಗಿವೆ. ಕರ್ನಾಟಕ ತೀರದಲ್ಲಿಯೂ ಕೂಡ ಕೆಲವು ದ್ವೀಪಗಳಿವೆ. ಉದಾಹರಣೆ ಸೆಂಟ್ ಮೇರಿ ದ್ವೀಪ, ಕೊಕೊನಟ್ ದ್ವೀಪ ಅಂತ ಕೂಡ ನಾವು ಅದಕ್ಕೆ ಕರಿತೀವಿ. ಇವು ಪ್ರಮುಖವಾಗಿ ಸಾಗರಿಕ ದ್ವೀಪಗಳಿಗೆ ಉದಾಹರಣೆಗಳಾಗಿವೆ. ದ್ವೀಪಗಳ ಮಹತ್ವ ಏನಪ್ಪ ಅಂದರೆ ದ್ವೀಪಗಳು ಬಹಳ ಅನುಕೂಲಕರವಾದ ವಾಯುಗುಣವನ್ನು ಹೊಂದಿರುತ್ತವೆ. ನಂತರ ಆಕರ್ಷಣೀಯವಾದ ಪ್ರವಾಸಿ ತಾಣಗಳಾಗಿ ದ್ವೀಪಗಳು ಮಾರ್ಪಾಡುಗೊಂಡಿವೆ. ಇವು ಪ್ರಮುಖವಾಗಿ ದ್ವೀಪಗಳ ಮಹತ್ವವಾಗಿವೆ.
ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳು. ಅರ್ಥ, ಒಂದೇ ರೀತಿಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿರುವ ಭಾಗಗಳನ್ನು ಒಟ್ಟುಗೂಡಿಸಿ ಸ್ವಾಭಾವಿಕ ಪ್ರದೇಶಗಳೆಂದು ಕರೆಯುತ್ತೇವೆ. ಉದಾಹರಣೆ, ವಾಯುಗುಣ, ಮೇಲ್ಮೈ ಲಕ್ಷಣ, ಮಣ್ಣು, ಸಸ್ಯವರ್ಗ, ಪ್ರಾಣಿವರ್ಗ, ಮಾನವನ ವೃತ್ತಿ ಮುಂತಾದವುಗಳು ಅವುಗಳ ಪ್ರಮುಖ ಲಕ್ಷಣಗಳಾಗಿವೆ. ಈ ಸ್ವಾಭಾವಿಕ ಪ್ರದೇಶಗಳ ಪ್ರಾಮುಖ್ಯತೆ ನೋಡ್ತಾ ಬಂದಲ್ಲಿ, ಪ್ರಪಂಚದ ವಿವಿಧ ಭಾಗಗಳ ಸ್ವಾಭಾವಿಕ ಪರಿಸರವನ್ನು ಹೋಲಿಕೆ ಮಾಡಿ ತಿಳಿದುಕೊಳ್ಳುವುದಕ್ಕೆ ಮತ್ತು ಮಾನವನ ಪ್ರತಿಕ್ರಿಯೆ ತಿಳಿಯಲು ಸ್ವಾಭಾವಿಕ ಪ್ರದೇಶಗಳ ಅಧ್ಯಯನ ಪ್ರಮುಖ ಉಪಯುಕ್ತವಾಗಿದೆ. ಪ್ರಪಂಚದ ಸ್ವಾಭಾವಿಕ ಪ್ರದೇಶಗಳ ವಿಧಗಳು: ಸಮಭಾಜಕ ವೃತ್ತ ಪ್ರದೇಶಗಳು ಅಥವಾ ಅಮೆಜಾನ್ ಮಾದರಿ, ಉಷ್ಣವಲಯದ ಹುಲ್ಲುಗಾವಲುಗಳ ಪ್ರದೇಶ ಅಥವಾ ಸೂಡನ್ ಮಾದರಿ, ಉಷ್ಣವಲಯದ ಮಾನ್ಸೂನ್ ಪ್ರದೇಶಗಳು, ಉಷ್ಣವಲಯದ ಸಾಗರಿಕ ಪ್ರದೇಶಗಳು. ಐದನೇದು ಉಷ್ಣವಲಯದ ಮರುಭೂಮಿ ಪ್ರದೇಶಗಳು. ಆರನೇದು ಸಮಶೀತೋಷ್ಣ ವಲಯದ ಮರುಭೂಮಿಗಳು. ಏಳು ಮೆಡಿಟೇರಿಯನ್ ಪ್ರದೇಶಗಳು. ಎಂಟು ಬೆಚ್ಚಗಿನ ಸಮಶೀತೋಷ್ಣ ವಲಯದ ಪೂರ್ವ ಪ್ರದೇಶಗಳು, ಚೀನಾ ಮಾದರಿ. ಒಂಬತ್ತು ತಂಪು ಸಮಶೀತೋಷ್ಣ ವಲಯದ ಸಾಗರಿಕ ಪ್ರದೇಶಗಳು, ಪಶ್ಚಿಮ ಯುರೋಪಿಯನ್ ಮಾದರಿ. 10 ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಪ್ರದೇಶ ಅಥವಾ ಪ್ರೈರಿ ಮಾದರಿ ಅಂತೇಳಿ ಕರಿತೀವಿ. ತಂಪು ಸಮಶೀತೋಷ್ಣ ವಲಯದ ಪೂರ್ವ ಕರಾವಳಿ ಪ್ರದೇಶಗಳು, ಸೆಂಟ್ ಲಾರೆನ್ಸ್ ಮಾದರಿ. 12 ಶೀತ ಖಂಡಾಂತರ ಪ್ರದೇಶಗಳು ಅಥವಾ ಟೈಗಾ ಪ್ರದೇಶಗಳಾಗಿವೆ. 13 ಟಂಡ್ರಾ ಪ್ರದೇಶಗಳು ಅಥವಾ ಶೀತ ಮರುಭೂಮಿ. ಇವು ಪ್ರಮುಖವಾಗಿವೆ. ಇವು ಪ್ರಮುಖ ಸ್ವಾಭಾವಿಕ ಪ್ರಪಂಚದಲ್ಲಿರ್ತಕ್ಕಂಥ ಸ್ವಾಭಾವಿಕ ಪ್ರದೇಶಗಳ ವಿಧಗಳಾಗಿವೆ. ನಿಮಗೆ ತಿಳಿದಿರಲಿ, ಪ್ರಪಂಚದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್, ಭಾರತದ ಅತಿ ಎತ್ತರದ ಶಿಖರ K2 Godwin. ಆಫ್ರಿಕಾದ ಪ್ರಸ್ಥಭೂಮಿಯು ಚಿನ್ನ ಮತ್ತು ವಜ್ರದ ಗಣಿಗಾರಿಕೆಗೆ ಪ್ರಸಿದ್ಧಿಯಾಗಿದೆ. ಗಂಗಾ ನದಿಯ ಮುಖಜ ಭೂಮಿಯು ಪ್ರಪಂಚದಲ್ಲಿಯೇ ದೊಡ್ಡದಾಗಿದ್ದು ಇದನ್ನು ಸುಂದರ್ಬನ್ ಎಂತಲೂ ಕರೆಯುತ್ತೇವೆ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನು ಆಫ್ರಿಕಾದಲ್ಲಿ ಸೃಷ್ಟಿ, ಉತ್ತರ ಅಮೆರಿಕದಲ್ಲಿ ಪ್ರೈರಿ, ದಕ್ಷಿಣ ಅಮೆರಿಕದಲ್ಲಿ ಪಂಪಸ್, ಆಸ್ಟ್ರೇಲಿಯಾದಲ್ಲಿ ಡೌನ್ಸ್ ಹಾಗೂ ದಕ್ಷಿಣ ಆಫ್ರಿಕಾದಲ್ಲಿ ವೇಲ್ಸ್ ಎಂದು ಸಹ ಕರೆಯುತ್ತೇವೆ. ಭಾರತದ ವಾಯುವ್ಯ ಭಾಗದಲ್ಲಿ ಉಷ್ಣವಲಯದ ಥಾರ್ ಮರುಭೂಮಿಯು ಕಂಡುಬರ್ತಕ್ಕಂಥದ್ದಾಗಿದೆ. ಈ ಹುಲ್ಲುಗಾವಲು ಪ್ರದೇಶಗಳ ಮೇಲೆ ಪ್ರಶ್ನೆ ಕೇಳುವುದು TETಯಲ್ಲಾದರೂ GPSTRಲ್ಲಾದರೂ ಖಂಡಿತ ಪ್ರಶ್ನೆ ಕೇಳುವಂಥ ಸಂಭವ ಹೆಚ್ಚಾಗಿರುತ್ತದೆ. ಆದ್ದರಿಂದ ದಕ್ಷಿಣ ಅಮೆರಿಕದಲ್ಲಿ ಯಾವ ರೀತಿಯ ಹುಲ್ಲುಗಾವಲು ಪ್ರದೇಶವಿದೆ, ಆಮೇಲೆ ಆಸ್ಟ್ರೇಲಿಯಾದಲ್ಲಿ ಯಾವುದು, ಅಮೆರಿಕದಲ್ಲಿ ಯಾವುದು, ಈ ರೀತಿಯ ಹುಲ್ಲುಗಾವಲು ಪ್ರದೇಶಗಳು ನಾವು ನೆನಪಿನಲ್ಲಿಟ್ಟುಕೊಳ್ಳುವುದು ಪ್ರಮುಖವಾಗಿದೆ.